ನಾಳೆ ಮಂಡ್ಯ ಮಂಡ್ಯ ಸೇರಿದ ಹಾಗೆ ಕರ್ನಾಟಕ ರಾಜ್ಯ ಬಂದಿಗೆ ಕರೆ ಕೊಟ್ಟಿದೆ ಮೂಲ ವಿಚಾರ ಅಂದ್ರೆ ಮೇಕೆದಾಟ್ ವಿಚಾರನ ಕೈಗೆತ್ಕೊಂಡಿದ್ದಾರೆ ಇವತ್ತೇನ್ ಸರ್ಕಾರದ ಅಧಿಕಾರದಲ್ಲಿದ್ದಾರೆ ಕಾಂಗ್ರೆಸ್ ಅವರು ಇವರು ಪಾದಯಾತ್ರೆಯನ್ನ ಒಂದು ಡ್ರಾಮಾ ಕೂಡ ಬಹಳ ಹಿನ್ನೆ ಮಾಡಿದ್ದಾರೆ ದಯಮಾಡಿ ಬೇಸರ ಬಿಡ್ರೆ ಎಲ್ಲಾ ಪಕ್ಷದವ್ರಿಗೂ ನಾವು ಈ ಸಂದರ್ಭದಲ್ಲಿ ನಿವೇದನೆ ಮಾಡಲಿಕ್ಕೆ ಬಯಸ್ತೇವೆ ಮೇಕೆದಾಟ್ ಯೋಜನೆಯನ್ನ ಪರಿಪೂರ್ಣಗೊಳಿಸಿದ್ರೆ ಇಡೀ ಮಂಡ್ಯ ಜಿಲ್ಲೆಗಲ್ಲ ಬೆಂಗಳೂರು ಜಿಲ್ಲೆಗೆಲ್ಲ ಮೈಸೂರು ಜಿಲ್ಲೆಗೆ ಹಲವಾರು ಜಿಲ್ಲೆಗೆ ಅನುಕೂಲ ಆಗುತ್ತೆ ಜೊತೆಗೆ ದೊಡ್ಡ ಮಠದಲ್ಲಿ ಒಂದು ವಿದ್ಯುತ್ ಕ್ಷಾಮವನ್ನ ಏನ್ ಎದುರಿಸ್ತಿದೆ ಅದಕ್ಕೂ ಕೂಡ ತಿಲಾಂಜಲಿ ಇಟ್ಟಾಗತ್ತೆ ಹಾಗಾಗಿ ಮೇಕೆದಾಟ ಯೋಜನೆ ಅನ್ನೋದು ಒಬ್ಬರ ಸ್ವಾರ್ಥಕ್ಕಾಗಬಾರ್ದು ಇದು ಪ್ರತಿಯೊಬ್ಬ ನಾಗರಿಕಿಂದ ಆಗ್ಬೇಕು ಹಾಗಾಗಿ ಪ್ರತಿಯೊಂದು ರಾಜಕೀಯ ಪಕ್ಷಗಳು ಈ ಮೇಕೆದಾಟು ವಿಚಾರವನ್ನ ಮುಂದಿಟ್ಕೊಂಡು ಮೇಕೆದಾಟ್ ವಿಚಾರವನ್ನ ಮೇಕೆದಾಟ್ ಪ್ರಾಜೆಕ್ಟ್ ಅನ್ನ ಸಂಪೂರ್ಣವಾಗಿ ಅದು ಪ್ರಾರಂಭ ಆಗ್ಲಿಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ನಾವು ಕೂಡ ಮಂಡ್ಯ ಬೇಕರಿ ಮಾಲೀಕರ ಸಂಘದನ ಸಂಘದವನ ಅಧ್ಯಕ್ಷನಾಗಿ ನಾನೊಬ್ಬ ಬೇಕರಿ ಉದ್ಯಮಿಯಾಗಿ ನಾವು ಕೂಡ ಬಂದಿಗೆ ಸಹಕಾರ ಕೊಡ್ತೇವೆ ಗರಿಷ್ಠ ಮಾಡಕ್ ಆಗ್ಲಿಲ್ಲ ಅಂದ್ರೆ ಕನಿಷ್ಠ ಒಂದು ಮೂರರಿಂದ ನಾಲ್ಕು ಗಂಟೆ ಸಾಂಕೇತಿಕ ಸಾಂಕೇತಿಕವಾಗಿ ಬಂದ್ ಮಾಡೋದ್ರ ಮೂಲಕ ಒಂದು ರಾಜ್ಯ ಸರ್ಕಾರಕ್ಕೆ ಒಂದು ಸಂದೇಶವನ್ನ ರವಾನೆ ಮಾಡಬೇಕಾಗಿದೆ ಮೇಕೆದಾಟ್ ಯೋಜನೆ ಆದ್ರೆ ಬೆಂಗಳೂರಿನ ನೀರಿನ ಅಭಾವ ದೊಡ್ಡ ಮಟ್ಟದಲ್ಲಿ ಕಮ್ಮಿ ಆಗುತ್ತೆ ಮುಂದಿನ ದಿನಗಳಲ್ಲಿ ಹಾಗಾಗಿ ಪ್ರತಿಯೊಂದು ರಾಜಕೀಯ ಪಕ್ಷಗಳು ಇದರಲ್ಲಿ ಕೈ ಜೋಡಿಸಬೇಕಾಗಿದೆ ಜೊತೆಗೆ ಈ ಸಂದರ್ಭದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರೇನು ಮಂಡ್ಯ ಜಿಲ್ಲೆಯ ಜನತೆ ಬಗ್ಗೆ ಛತ್ರಿಗಳು ಅಂತ ಏನು ಪದ ಬಳಸಿದಾರೆ ಅದ್ರ ಬಗ್ಗೆ ಕೂಡ ನಾವು ಒಂದು ಹೋರಾಟವನ್ನು ಕೈಗೆತ್ತಿಕೊಳ್ಬೇಕಾಗಿದೆ ಹಾಗಾಗಿ ಮಂಡ್ಯ ಜಿಲ್ಲಾ ಜನತೆಯಲ್ಲಿ ನಾವು ಒಂದು ಮನವಿ ಮಾಡ್ಲಿಕ್ಕೆ ಬೈತೇನೆ ಮಂಡ್ಯ ಜಿಲ್ಲೆಯ ಜನತೆ ತುಂಬಾ ಸ್ವಾಭಿಮಾನಿಗಳು ನಮ್ಮನ್ನ ಕೆಳ ಕೆಣಕದ್ರೆ ಏನು ಅಂತ ಜಿಲ್ಲೆಯ ಜನತೆ ಇವತ್ತು ತೋರಿಸುವಂತ ಅನಿವಾರ್ಯ ಪರಿಸ್ಥಿತಿ ನಾವು ಬಂದಿದ್ದೀವಿ ನಾವೇನು ಮಾಡೋದ್ ಬೇಡ ಪ್ರತಿಯೊಬ್ರು ಇಂದಿನಿಂದ ನಾಳೆಯ ಸಂಜೆಯವರೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ಮಂಡ್ಯ ನಮ್ಮ ಹೆಮ್ಮೆ ಅಂತ ಒಂದು ಸ್ಲೋಗನ್ ಹಾಕೋದ್ರ ಮೂಲಕ ಡಿ ಕೆ ಶಿವಕುಮಾರ್ ಅವರ ಬಹಿಷ್ವತಿ ಇದಕ್ಕೆ ಕ್ಷಮೆ ಹಾಚುವಂತ ಹಾಕ್ಬೇಕು ಮುಂದಿನ ದಿನಗಳ ಅವ್ರು ಕ್ಷಮೆ ಅಂತ ಹಾಕ್ಬೇಕು ಅದಕ್ಕೆ ನಮ್ಮ ಹೋರಾಟಕ್ಕೆ ಕೈ ಜೋಡಿಸೋಣ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಪ್ರತಿಯೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ವೆಂಟಿ ಫೋರ್ ಅವರ್ಸ್ ನಾವು ನಮ್ಮ ಮಂಡ್ಯ ನಮ್ಮ ಹೆಮ್ಮೆ ಡಿ ಕೆ ಶಿವಕುಮಾರ್ ರವಾನೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೀನಿ ಒಟ್ಟಿನಲ್ಲಿ ನಾವು ನಾಳೆ ಮಂಡ್ಯ ಬಂದ್ಗೆ ಸಂಪೂರ್ಣ ಬೆಂಬಲವನ್ನ ವ್ಯಕ್ತಪಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೀವಿ ಧನ್ಯವಾದ ಸ್ನೇಹಿತರೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಮಾಡಿ